ನಾನು ಮಂಡ್ಯದಿಂದ ಬಂದಿದ್ದೀನಿ. ಇಲ್ಲಿಗೆ ಬಂದಮೇಲೆ ನನಗೆ ನಾನು ಮತ್ತು ನನ್ನ ಕುಟುಂಬದವರಿಗೆ ತುಂಬಾ ಒಳ್ಳೆಯದಾಗಿದೆ. ನಾವು ಮೇ ಹತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿನಲ್ಲಿ ಇಲ್ಲಿಗೆ ಬಂದ್ವಿ. ಬಂದಾಗ ಮೊದಲು ನಮ್ಮ ಸಮಸ್ಯೆ ಏನಿದೆ ಅಂತ ಗುರುಗಳು ಎಲ್ಲ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಒಂದು ಸಣ್ಣ ಪೂಜೆಯನ್ನು ಮಾಡಿಸಿದ್ರು. ಪೂಜೆ ಮಾಡಿಸಾದ್ಮೇಲೆ ನಾವೇನು ಮಾಡಿದ್ವಿ, ಇಲ್ಲಿ ಸತತವಾಗಿ ಎಂಟು ವಾರಗಳು ಸಹ ನಾವಿಲ್ಲಿಗೆ ಬಂದಿದ್ದೀವಿ. ಇವತ್ತು ಎಂಟನೇ ವಾರ. ನಮಗೆ ನನಗೆ ಸ್ವಲ್ಪ ಆರೋಗ್ಯದಲ್ಲಿ ತುಂಬ ಸಮಸ್ಯೆ ಇತ್ತು. ಗುರುಗಳು ಒಂದೇ ಒಂದು ಮಾತು ಹೇಳಿದ್ರು, ಈ ದಿನದಿಂದ ನಿಮಗೆ ಆರೋಗ್ಯದ ಸಮಸ್ಯೆ ಇರಲ್ಲ ಅಂತ ಒಂದು ಪೂಜೆ ಮಾಡಿಸಿದ ತಕ್ಷಣ. ಅವತ್ತಿಂದ ನನಗೆ ಆರೋಗ್ಯದ ಸಮಸ್ಯೆ ಇಲ್ಲ, ತುಂಬ ನಂಬಿಕೆ ಬಂದ್ಬಿಟ್ಟಿದೆ ನನಗೆ ಈ ಒಂದು ಕ್ಷೇತ್ರದ ಬಗ್ಗೆ. ಅದೇ ರೀತಿ ನನ್ನ ಮಗನಿಗೆ ಒಂದು ಒಳ್ಳೆ ಕಾಲೇಜಿನಲ್ಲಿ ಇಂಜಿನಿಯರಿಂಗ್ ಸೀಟ್ ಆಗಿದೆ. ಓದುವ ಹೋದ ಶುಕ್ರವಾರ ಅನೌನ್ಸ್ಮೆಂಟ್ ಆಯಿತು. ಈ ಶುಕ್ರವಾರದೊತ್ತಿಗೆ ಅಲ್ಲೇ ಅಡ್ಮಿಷನ್ನು ಮಾಡಿ ಆಗಲೇ ನಾಳೆ ಕಾಲೇಜಿಗೆ ಕರ್ಕೊಂಡು ಹೋಗಬೇಕು. ತುಂಬ ಖುಷಿ ಆಗ್ತಿದೆ, ಆಗಿದೆ, ತುಂಬ ಒಳ್ಳೆಯದಾಗಿದೆ. ನಮ್ಮ ಮನೆಯವರು ಹೀಗೆ ನೋಡ್ತಾ Facebook ಲ್ಲಿ ನೋಡಿದ್ರು, ಈ ಕ್ಷೇತ್ರಕ್ಕೆ ಹೋಗೋಣ ಅಂತ ಅಂದರು. ನಾನು ಸುಮಾರು ದೇವಸ್ಥಾನಗಳಿಗೆಲ್ಲ ಇವ್ರು ಕರ್ಕೊಂಡು ಕರ್ಕೊಂಡು ಹೋಗ್ತಿದ್ರು. ಬಟ್ ನಾನು ಹೋಗುವೆ, ಬಟ್ ಬಲವಂತಿಂದ ಹೋಗುವೆ. ನನಗೆ ಸಾಕಪ್ಪ, ನಾನು ಇನ್ನು ಯಾವ ದೇವಸ್ಥಾನಕ್ಕೂ ಬರಲ್ಲ, ಏನೂ ಬರಲ್ಲ, ನಮ್ಮ ಸಮಸ್ಯೆ ಏನು ಬಗೆಹರಿಯಲ್ಲ, ಸುಮ್ಮನೆ ಏನಕ್ಕೆ ಹೋಗಬೇಕು, ತಿರುಗಿ ತಿರುಗಿ ನನಗೂ ಸಾಕಾಗಿದೆ, ಬರಲ್ಲ ಕಣಪ್ಪ ಅಂತಿದ್ದೆ. ಇದೊಂದು ಕೊನೆ ಸಲ ನೋಡ್ಬಿಡು, ಮತ್ತೆ ಬೇರೆ ಇನ್ನೆಲ್ಲೂ ಹೋಗೋದು ಬೇಡ ಅಂತ ಅಂದರು. ಅವ್ರನ್ನ ಮೇಲೆ ನಂಬಿಕೆ ಇಟ್ಬಿಟ್ಟು ಸ್ವಲ್ಪ ನೋಡೋಣ ಇದು ಒಂದು ಸಲ ಅಂತ ಅಂದ್ಬಿಟ್ಟು ಬಂದ್ವಿ. ನಮಗೆ ತುಂಬ ಸಂತೋಷ ಆಗಿದೆ ಮತ್ತು ತುಂಬ ಒಳ್ಳೆಯದು ಆಗಿದೆ.